ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕ್ಲೈಮ್ಯಾಕ್ಸ್ ಸಂಚಿಕೆಯ ಅಂತಿಮ ಸಂಚಿಕೆಗಳು ಪ್ರಸಾರವಾಗ್ತಾ ಇದೆ. ಹಾಗಿದ್ರೆ ಅಂತಿಮ ಸಂಚಿಕೆಗಳು ರೋಚಕವಾಗಿದೆ. ಯಾವ ರೀತಿ ರೋಚಕತೆಯಿಂದ ಕೂಡಿದೆ, ಯಾವ ರೀತಿ ಒಂದು ಕತೆಗೆ ಕ್ಲೈಮ್ಯಾಕ್ಸ್ ಸಿಗತ್ತೆ, ಹ್ಯಾಪಿ ಎಂಡಿಂಗ್ ಅಥವಾ ಸ್ಯಾಡ್ ಎಂಡಿಂಗ್ ಆಗತ್ತಾ, ಏನಾಗಬಹುದು, ಟ್ರಾಜಿಡಿನ ಅಥವಾ ಹ್ಯಾಪಿ ಎಂಡಿಂಗ್ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಜೊತೆಗೆ ವಿಜಿ ರಿಲೀಸ್ ಆಗ್ತಾನ, ವಿಜಿಗೆ ಗೊತ್ತಾದಂತಹ ಆ ಒಂದು ಮಹಾನ್ ಸತ್ಯ ಏನಾಗಿದೆ, ಜೊತೆಗೆ ಈ ಕಡೆ ಮನೇಲಿ ನಡೀತಿರ್ತಕ್ಕಂಥ ಹಂಗಾಮ ಏನು, ಕಿರಣ್ ಮುಂದಾಗಿ ಮಾಡ್ತಿರೋದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾನುಮತಿ ಸಾವಾಗಿದೆ ಅಂತಕ್ಕಂಥ ವಿಷಯ ಏನೋ ತಲುಪುತ್ತೆ. ಈ ಕಡೆ ಫೋಟೋ ಮುಂದೆ ಇಟ್ಕೊಂಡು ಸತ್ ಮೇಲೂ ಕೂಡ ತನ್ನ ಶತ್ರು ಅಂತ ಅನ್ಕೊಂಡಿರೋರ್ ಮನೆಗೆ ಒಂದು ಕೆಟ್ಟದ್ದನ್ನೇ ಮಾಡಿ ಹೋಗ್ಬಿಟ್ಲಲ್ಲ, ಇವಳು ಬದುಕಿದ್ರೆ ನಮ್ಮ ವಿಜಯ್ ಹೇಗೋ ಆಚೆ ಬರ್ತಿದ್ದ, ಇವಳು ಬದುಕ್ಲಿ ಅಂತ ಕೇಳ್ಕೊತಾ ಇದ್ವಿ, ಆದ್ರೆ ಶತ್ರುವಾಗಿ ಕೊನೆಗೂ ಕೂಡ ಕೆಟ್ಟದ್ದು ಮಾಡೇ ಹೋಗ್ಬಿಟ್ಲು ಇವಳು ಅಂತ ಅನ್ಕೊಂಡು ಎಲ್ಲ ಬೇಜಾರು ಮಾಡ್ಕೋತಾರೆ. ಬಟ್ ನಾವಿಲ್ಲಿ ಗಮನಿಸ್ಬೇಕಾಗಿರ್ತಕ್ಕಂಥ ಒಂದು ಅಂಶ ಇದೆ. ಫೋಟೋಗೆ ಹಾರ ಹಾಕಿ ಮನೇಲಿ ಏನೋ ಪೂಜೆ ಮಾಡ್ತಿದ್ದಾರೆ, ಆದ್ರೆ ಈ ಕಡೆ ಕಿರಣ್ ಕೊಲೆ ಮಾಡಿದಾನೆ, ಬಟ್ ಯಾರ ಮುಂದೆ ಕೂಡ ಅದನ್ನ ತೋರಿಸ್ಕೊಂಡಿಲ್ಲ. Because ಅವನು ತುಂಬಾ ಒಳ್ಳೆ ಮಗ ಅನ್ನೋ ರೀತಿ ಇದ್ದಾನೆ, ಹಾಗೆ ಇರಬೇಕು ಕೂಡ, because ಅವನ ಮೇಲೆ ಅನುಮಾನ ಬರಬಾರ್ದು. ಜೊತೆಗೆ ಈ ಕಡೆ ಮನೆಯ ಸೊಸೆ ಆಗಿದ್ದಾರೆ, it means ಅವರು ಸೂರ್ಯಪ್ರಕಾಶ್ ಅವರ ಹೆಂಡತಿ ಭಾನುಮತಿ ಅಂದಮೇಲೆ ಆಗದೇ ಇದ್ರೂ ಕೂಡ ಅವರ ಬಾಡಿ ಅವ್ರಿಗೆ ಕೈಗೆ ಸಿಗ್ಬೇಕಿತ್ತು. ಓಕೆ, ಇವ್ರಿಗೇನೋ ಇಷ್ಟ ಅಲ್ಲ ದಫನ್ ಮಾಡೋದು, ಓಕೆ ಏನೋ ಆಯ್ತು ಅಂತ ಅನ್ಕೊಂಡ್ರು. ಆ ಕಡೆ ಮಗ ಕಿರಣ್ ತನ್ನ ಅಮ್ಮನ್ನ ನೋಡ್ಬೇಕು, ಅವ್ರನ್ನ ದಫನ್ ಮಾಡಬೇಕು, ಅವರ ಅಂತ್ಯಕ್ರಿಯೆ ಮಾಡಬೇಕಾಗಿದೆ ಅಂತ ಹೇಳಬೇಕಾಗಿತ್ತು, ಬಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಆಗಬೇಕಿತ್ತು. ಬಟ್ ಆ ಒಂದು ಕತೆನೇ ತೋರಿಸ್ಲಿಲ್ಲ. ಅದು ಹೇಗಪ್ಪ ಸಾಧ್ಯ? ಒಂದು ನ್ಯಾಚುರಲ್ ಆಗಿ ಕತೆ ಸಾಗಬೇಕು ಅಂದ್ರೆ ಈ ಒಂದು ನ್ಯಾಚುರಲಿಟಿನ ತೆಗಿಬೇಕಿತ್ತು, ಇಲ್ಲ ಅಂದ್ರೆ ತೋರಿಸಿ ಯಾವ್ದಾದ್ರೂ ಒಂದು ಕಾರಣಕ್ಕೆ ಇನ್ನೂ ಬಾಡಿ ಸಿಕ್ಕಿಲ್ದೇ ಇರೋ ರೀತಿ ಮಾಡಬಹುದಿತ್ತು. ಬಟ್ ಆ ಒಂದು ವಿಷಯನೇ ಬರಲಿಲ್ಲ ಇಲ್ಲಿ. ಅದರಿಂದ ನಮಗೆ ಖಂಡಿತ ಮುಂದೊಂದು ಕ್ಲೈಮ್ಯಾಕ್ಸ್ ಸಂಚಿಕೆಯಲ್ಲಿ ಭಾನುಮತಿ ಎಂಟ್ರಿ ಆಗತ್ತೆ ಅನ್ನೋದು 100% ಗ್ಯಾರಂಟಿ ಅಂತ ಹೇಳ್ಬಹುದು. ಆದರೂ ಕೂಡ ಬಾಡಿ ಕೇಳಬೇಕಾಗಿತ್ತು, ಆ ಒಂದು ಕತೆನ ಹೆಣಿಬೇಕಾಗಿತ್ತು, ಅದು ತಪ್ಪಾಗಿದೆ ಅಂತ ಅನ್ನಿಸ್ತಾ ಇದೆ. ಇದನ್ನೆಲ್ಲ ಬದಕಿಟ್ಟು ಕತೆ ಏನಾಗಿದೆ ಅನ್ನೋದನ್ನ ನೋಡೋಕ್ ಹೋದ್ರೆ ಈ ಕಡೆ ಕಿರಣ್ ತನ್ನ ತಾಯಿಗೆ ಸುಪಾರಿ ಕೊಟ್ಟು ಸಾಯಿಸ್ದ, ಆ ಕಡೆ ವಿಜಿಗೆ ಸುಪಾರಿ ಕೊಟ್ಟ. ಮಹೇಶ್ ಅನ್ನತಕ್ಕಂಥ ತನ್ನ ಫ್ರೆಂಡ್ನ ಮುಖಾಂತರ ಜೈಲ್ಗೆ ಕಳಿಸಿ ಅವನ ಮುಖಾಂತರ ರೌಡಿಗಳಿಗೆ ಸುಪಾರಿ ಕೊಟ್ಟು ಆ ರೌಡಿಗಳು ಕೂಡ ವಿಜಿ ಮೇಲೆ ಅಟ್ಯಾಕ್ ಮಾಡಿದ್ರು. ಪೊಲೀಸ್ ಅವ್ರು ಬಂದಿದ್ರಿಂದ ವಿಜಿ ಬಚಾವಾಗ್ತಾನೆ. ಆದ್ರೆ ಯಾರು ಮಾಡಿರಬಹುದು ಇದು ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಆಸಕ್ತಿ ವಿಜಿಗೆ. ಹಾಗಾಗಿ ಆ ರೌಡಿಗಳ ಹತ್ರ ಹೋಗಿ ಎಚ್ಚರಿಕೆ ಕೊಟ್ಟು ಹೊಡೆದು ಬಡ್ದು ಫೈನಲಿ ಬಾಯ್ ಬಿಡಿಸ್ತಾನೆ. ಅವ್ರು ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಾಯ್ ಕೂಡ ಬಿಡುವುದಿಲ್ಲ. ಆದರೆ ಯಾರು ನನಗೆ ಸುಪಾರಿ ಕೊಟ್ಟಿದ್ದು ನನಗೆ ಗೊತ್ತಾಗಲೇಬೇಕು ಅಂತ ಹೇಳಿ ಎಚ್ಚರಿಕೆ ಕೊಟ್ಟಾಗ ಅವರು ಸತ್ಯ ಹೇಳ್ತಾರೆ. ನಮಗೆ ಮಹೇಶ್ ಅಂತಕ್ಕಂಥ ವ್ಯಕ್ತಿ ಬಂದು ಸುಪಾರಿ ಕೊಟ್ಟರು ನಿಮ್ಮ ಮೇಲೆ ಸಾಯಿಸ್ಬೇಕು ಅಂತ. ಆದರೆ ಅವ್ರಿಗೆ ಯಾರು ಕೊಟ್ಟರು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅಂತಾರೆ. ಸರಿ ಆಯಿತು, ನಾನು ನಿಮ್ಗೆ ಏನೂ ಕೂಡ ಮಾಡುವುದಿಲ್ಲ, ನಾನು ಈ ವಿಷಯ ಯಾರು ಮಾಡಿದ್ದು ಅಂತ ತಿಳ್ಕೊಬೇಕಿತ್ತು, ಅದಕ್ಕಷ್ಟು ಅಂತ ಹೇಳಿ ವಿಜಯ್ ಅಲ್ಲಿಂದ ಹೊರಟು ಬರ್ತಾನೆ. ನಂತರ ಈ ಕಡೆ ಮನೇಲಿ ಯಾವಾಗ ಗೀತಾಗೆ ಭಾನುಮತಿ ಫೋನ್ ಸೀಸ್ ಆಗಿಲ್ಲ ಅನ್ನೋತಕ್ಕಂಥ ವಿಶ್ವ ಪೊಲೀಸವ್ರ ಮುಖಾಂತರ ಗೊತ್ತಾಯ್ತು. ಆಲ್ರೆಡಿ ಅವಳು ಆ ಫೋನ್ನ ಹುಡ್ಕೋಕೆ ಟ್ರೈ ಮಾಡ್ತಿದ್ದಾಳೆ. ಈ ಕಡೆ ಫೋನ್ ಸೀಸ್ ಆಗಿರ್ತಕ್ಕಂಥ ವಿಶ್ವ ಜೊತೆಗೆ ಆ ಒಂದು ವಿಡಿಯೋದಲ್ಲಿ ಏನಾದರೂ ಒಂದು ಸುಳಿವು ಸಿಗ್ಬೋದು ಅನ್ನೋ ಕಾರಣಕ್ಕೆ ಮಹೇಶ್ ಕಿರಣ್ ಹತ್ರ, ನೋಡು ಮೊದಲು ನಿನ್ನ ಅಮ್ಮನ ಫೋನ್ ಎಲ್ಲಿದೆ ಅಂತ ಹುಡುಕು, ಫೋನ್ ನಿನ್ನ ಹತ್ರ ಇರಬೇಕು, ಇಲ್ಲ ಅಂದ್ರೆ ಫೋನ್ ಸಿಕ್ಕಿದ್ರೆ ಖಂಡಿತ ಎಡ್ವಟ್ಟಾಗತ್ತೆ ಅಂತ ಹೇಳ್ತಾರೆ. ಹೌದಲ್ವಾ, ನಾನು ಮರ್ತೆ ಹೋಗಿದ್ದೆ, ಮೊದಲು ಆ ಫೋನ್ನ ಹೋಗಿ ಹುಡುಕಿ ಎತ್ಕೋತೀನಿ ಅಂತ ಅವನು ಕೂಡ ಬರ್ತಿದ್ದಾನೆ ಮನೆಗೆ. ಅಷ್ಟರಲ್ಲಿ ಆಲ್ರೆಡಿ ಈ ಕಡೆ ಗೀತಾ ಫೋನ್ ಹುಡ್ಕೋ ಪ್ರಯತ್ನದಲ್ಲಿದ್ದಾಳೆ. ಎಲ್ಲ ಕಡೆ ಹುಡುಕ್ತಾಳೆ ಹುಡುಕ್ತಾಳೆ ಹುಡುಕ್ತಾಳೆ, ಎಲ್ಲೂ ಕೂಡ ಸಿಗಲ್ಲ. ಫೈನಲಿ ಆ ಒಂದು ಟೇಬಲ್ ಹಿಂದೆ ಫೋನ್ ಇರುತ್ತೆ. ಫೋನ್ ಸಿಕ್ತದಾಗೆ ಖುಷಿಯಾಗಿ ನೋಡೋಕೆ ಹೋದ್ರೆ ಡಿಸ್ಪ್ಲೇ ಹೋಗಿರುತ್ತೆ, ಚಾರ್ಜ್ ಲೋ ಆಗಿ ಸ್ವಿಚ್ ಆಫ್ ಆಗಿರುತ್ತೆ. ಹಾಗಾಗಿ ಫೋನ್ನ ಚಾರ್ಜ್ಗೆ ಹಾಕಿರ್ತಾಳೆ. ನಂತರ ಈ ಕಡೆ ಮನೆಗೆ ಬರ್ತಿದ್ದಾಗ ಈ ಕಡೆ ಕಿರಣ್ ಅಂತೂ ಸಾಕಷ್ಟು ರೀತಿಯಲ್ಲಿ ಆ ಫೋನನ್ನು ಹುಡ್ಕೋ ಪ್ರಯತ್ನ ಮಾಡ್ತಾನೆ. ಬಟ್ ಅವ್ನು ಎಷ್ಟು ಹುಡ್ಕಿದ್ರು ಕೂಡ ಫೋನ್ ಸಿಗೋದಿಲ್ಲ. Because already ಅದು ಭಾನು ಮತ್ತು ಆ ಫೋನ್ ಗೀತಾ ಕೈಗೆ ಸೇರಿದ. ಹಾಗಾಗಿ ಏನಪ್ಪಾ ಹುಡುಕ್ತಿದ್ಯಾ ಯಾಕೆ ಅಂದಾಗ, ಅದು ನಮ್ಮಮ್ಮನ ಫೋನ್ ಹುಡುಕ್ತಿದ್ದಾನೆ, ನಮ್ಮಮ್ಮನ ಫೋನ್ ನನ್ನ ಹತ್ರ ಇದ್ರೆ ನಮ್ಮಮ್ಮನೇ ನನ್ನ ಜೊತೆ ಇದ್ದಾಗೆ ಅಂತ ಎಷ್ಟು ಅನ್ಸುತ್ತೆ, ಅದಕ್ಕೋಸ್ಕರ ನಿಮಗೂ ಏನಾದರೂ ಕಾಣ್ ಸಿಕ್ಕಿದ್ರೆ ದಯವಿಟ್ಟು ಹುಡುಕೊಡಿ ಅಂತ ಹೇಳಿ ಒಳ್ಳೆ ಒಂದು ರೀತಿ ಹೋಗ್ತಾನೆ. ಇವನ್ ಯಾಕೆ ಫೋನ್ ಹುಡುಕ್ತಿರ್ಬೋದು, ಗೀತಾ ಯಾಕೆ ಹುಡುಕ್ತಿದ್ಲು, ಅದಕ್ಕೋಸ್ಕರನೇ ಇವನು ಕೂಡ ಹುಡುಕ್ತಿರ್ಬೋದಾ ಅಂತ ಮನೆಯವ್ರಿಗೆ ಅನ್ಸುತ್ತೆ. ನಂತರ ಈ ಕಡೆ ಕಾಲ್ ಮಾಡ್ತಾನೆ, ಸ್ವಿಚ್ ಆಫ್ ಬರುತ್ತೆ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಅದೇ ನಂಬರ್ಗೆ ಕಾಲ್ ಮಾಡಿದಾಗ ಈ ಕಡೆ ಸ್ವಿಚ್ ಆನ್ ಆಗಿರುತ್ತೆ, ರಿಂಗ್ ಆಗ್ತಿರುತ್ತೆ. ಕಾಲ್ ಕೂಡ ಅದೇ ಮನೇಲಿ ಬರ್ತಿರೋದು, ರಿಂಗ್ ಕೇಳಿಸ್ತಿರುತ್ತೆ. ಇದೇನು ಇಲ್ಲೇ ಬರ್ತಿದ್ಯಲ್ಲ ಅನ್ಕೊಳ್ಳುವಷ್ಟರಲ್ಲಿ ಈ ಕಡೆ ಗೀತಾ ಯಾರ್ ಕಾಲ್ ಬಂದಿರೋದು ಅಂತ ನೋಡೋಕ್ ಹೋದ್ರೆ ಡಿಸ್ಪ್ಲೇ ಹೋಗಿರೋದ್ರಿಂದ ಅವಳಿಗೆ ಗೊತ್ತಾಗೋದಿಲ್ಲ ಯಾರ್ ಕಾಲ್ ಬಂದಿದೆ ಏನು ಅಂತ. ತಕ್ಷಣ ಫೋನ್ನ ಸ್ವಿಚ್ ಆಫ್ ಮಾಡ್ಬಿಡ್ತಾಳೆ. ಫೈನಲಿ ಇಲ್ಲಿ ಮತ್ತೆ ಕಿರಣ್ಗೆ ಗೊತ್ತಾಗಲ್ಲ ಫೋನ್ ಎಲ್ಲಿದೆ ಅಂತ. ಈ ಕಡೆ ಫೋನ್ ಹುಡ್ಕೋ ಪ್ರಯತ್ನದಲ್ಲಿ ಕಿರಣ್ ಇದ್ರೂ ಕೂಡ ಫೋನ್ ಅಂತಕ್ಕಂಥದ್ದು ಅವನ ಕೈಗೆ ಸೇರೋದೇ ಇಲ್ಲ. ನಂತರ ಈ ಕಡೆ ಗೀತಾ ಜೈಲ್ಗೆ ಹೋಗಿದ್ದಾಳೆ, ವಿಜಯ್ ಜೊತೆ ಮಾತಾಡ್ತಿದ್ದಾಳೆ. ಈ ಕಡೆ ವಿಜಯ್ ಮೇಲೆ ಅಟ್ಯಾಕ್ ಆಗಿದ ವಿಷಯ ಈ ಕಡೆ ಗೀತಾಗೂ ಕೂಡ ಗೊತ್ತಾಗಿದೆ. ಈ ಕಡೆ ವಿಜಯ್ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಮಹೇಶ್ ಅಂತಕ್ಕಂಥ ವ್ಯಕ್ತಿ ಅಂತ, ಅವರೇ ಅಂತ ಇವ್ರಿಗೆ ಬಂದು ಸುಪಾರಿ ಕೊಟ್ಟಿದ್ದು. ನಾನು ಕೇಳಿದೆ ಯಾರು ಏನು ಅಂತ, ನಮಗೆ ಗೊತ್ತಿಲ್ಲ, ಮಹೇಶ್ ಅಂತ ವ್ಯಕ್ತಿ ಬಂದಿದ್ದ, ಅವ್ನು ನಮಗೆ ಸುಪಾರಿ ಕೊಟ್ಟು ಹೋದ, ಹೊರಗಡೆ ಯಾರು ಕೊಟ್ಟಿದ್ರು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರು. ಅಂದಾಗ ನನಗೆ ಗೊತ್ತದೆ ವಿಜಯ್ ಅಂತ ಹೇಳ್ತಾಳೆ. ಏನು ಹೇಳ್ತಿದ್ಯಾ ಗೀತಾ ನೀನು ಅಂದಾಗ, ಹೌದು ವಿಜಯ್, ಕಿರಣ್ ಇದಾನಲ್ವಾ, ಕಿರಣ್ ಫ್ರೆಂಡ್ ಮಹೇಶ್ ಅಂತ, ಅವನವನನ್ನ ತುಂಬಾನೇ ಭೇಟಿ ಮಾಡ್ತಿದ್ದಾನೆ. ಇವಾಗ ನೀನು ಹೇಳ್ತಿರೋ ಮಹೇಶ್ ಕೂಡ ಅವನೇ ಆಗಿದ್ದಾನೆ, ಇಬ್ರು ಕದ್ದು ಮುಚ್ಚಿ ಭೇಟಿ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನಿನ್ಗೆ ಹೊರಗಡೆಯಿಂದ ಸುಪಾರಿ ಕೊಟ್ಟಿರೋದು ಆ ಮಹೇಶ್ಗೆ ಸುಪಾರಿ ಕೊಟ್ಟಿರುವುದು ಕಿರಣ್ ಅಂತ ಅನ್ನಿಸ್ತದ. ಅವನ್ ಮುಂದೆ ನಿಲ್ದೆ ಹಿಂದೆ ನಿಂತ್ಕೊಂಡು ಈ ಮಹೇಶ್ ಅಂತ ವ್ಯಕ್ತಿನ ಮುಂದೆ ಬಿಟ್ಟು ಇದೆಲ್ಲ ಕೆಲಸನ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ಗೀತಾ? ಹಾಗಿದ್ರೆ ಕಿರಣ್ ನನಗೆ ಸುಪಾರಿ ಕೊಟ್ನ ಅಂದಾಗ, ಹೌದು ವಿಜಯ್, ಅವನೇ ನಿನಗೆ ಸುಪಾರಿ ಕೊಟ್ಟಿರೋದು. ಜೊತೆಗೆ ಯಾಕೆ ಅಂದ್ರೆ ನೀನ್ ಸತ್ತೋದ್ರೆ ಇಡೀ ಮನೆ ಆಸ್ತಿ ತಂದಾಗತ್ತೆ, ನಾನು ವಾರಸ್ದಾರ ಆಗ್ತೀನಿ ಅಂತ. ಜೊತೆಗೆ ಇನ್ನೊಂದು ವಿಷಯ ತಿಳ್ಕೊ, ಭಾನುಮತಿ ಮೇಲೆ ಅಟ್ಯಾಕ್ ಮಾಡಿರೋದು ಕೂಡ ಬೇರೆ ಯಾರೂ ಅಲ್ಲ ವಿಜಯ್, ಕಿರಣ್ ಅಂದಾಗ, ಏನ್ ಮಾತಾಡ್ತಿದ್ಯಾ ಗೀತಾ ಅಂದಾಗ, ಹೌದು ವಿಜಯ್, ನಾನು ಹೇಳ್ತಿರೋದೇ ನಿಜ. ಅವನೇ ನಂಬಿಕೆ ದ್ರೋಹಿ, ಅವನೇ ನಂಬಿಕೆ ದ್ರೋಹದ ಕೆಲಸ ಮಾಡಿರೋದು ಭಾನುಮತಿಗೆ. ಭಾನುಮತಿ ನಂಬಿಕಸ್ತ ಅವನೇ ಆಗಿದ್ದ, ಆದ್ರೆ ಮಗನೇ ಅಮ್ಮಂಗೆ ಚೂರಿ ಹಾಕ್ಬಿಟ್ಟ. ಹಾಗಾಗಿ ಅವರು ಕುಸ್ತೂಗಿ ಅವರ ಮುಖದಲ್ಲಿ ಪಾಪ ಪ್ರಜ್ಞೆ ಪಶ್ಚಾತ್ತಾಪ ಕಾಡಿಸ್ತಾ ಇದ್ದಿದ್ದು. ಆದ್ರೆ ಭಾನುಮತಿ ಬದುಕಿದ್ರೆ ಸಾಕ್ಷಿ ಹೇಳ್ತಿದ್ರು ಅನ್ಸುತ್ತೆ. ಆದ್ರೆ ಈಗ ಭಾನುಮತಿ ಬದುಕಿಲ್ಲ. ನಾವಿರೋ ಸಾಕ್ಷಿಲೇ ಅವನನ್ನ ಟ್ರ್ಯಾಕ್ ಮಾಡಬೇಕು, ಟ್ರ್ಯಾಪ್ ಮಾಡಬೇಕು. ಖಂಡಿತ ನಿನ್ನನ್ನ ಇಲ್ಲಿಂದ ಹೊರಗಡೆ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಮಾತು ಕೊಟ್ಟು ಗೀತಾ ಅಲ್ಲಿಂದ ಹೊರಟು ಬರ್ತಾಳೆ. ಆದ್ರೆ ಇಲ್ಲಿ ಮನೆಯಲ್ಲಿ ಆಲ್ರೆಡಿ ಕಿರಣ್ಣ ತನ್ನ ಅಧಿಕಾರ ಸ್ಥಾಪನೆಗೋಸ್ಕರ ಒಂದು ಹೆಜ್ಜೆ ಮುಂದಿಟ್ಟು, ಯಾಕೆ ನೀವಿಬ್ರು ಇಲ್ಲಿದ್ದಾರ? ನಾನೇ ಓಡಿಸ್ಬೇಕಾ? ನೀವೇ ಹೋಗ್ತೀರಾ? ಇಲ್ಲೇನಿದೆ ನಿಮ್ಗೆ ಅಧಿಕಾರ ಅಂತ? ನಿಮ್ಮನೆಗೆ ನೀವು ಹೋಗಿ, ನನ್ನ ಮನೇಲಿ ನಿಮ್ಮಂಥವ್ರಿಗೆ ಜಾಗ ಇಲ್ಲ ಅಂತ ಹೇಳ್ತಿದ್ದಾರೆ. ಅವ್ರಿಬ್ರಿಗೆ ದೊಡ್ಡ ಶೋಕ ಆಗ್ತದೆ. ಏನ್ ಮಾತಾಡ್ತಿದ್ಯಾ ಕಿರಣ್ ಅಂದಾಗ, ನಾನು ಸರಿಯಾಗೇ ಮಾತಾಡ್ತಿದ್ದೇನೆ. ನಿಮ್ಗೆ ಇವತ್ತು ಒಂದಿನ ಇವಾಗ ಟೈಮ್ ಕೊಡ್ತೀನಿ, ನೀವಾಗ ನೀವೇ ಹೋದ್ರೆ ಒಳ್ಳೇದು, ಇಲ್ಲ ಅಂದ್ರೆ ನಾನಾಗ ನಾನೇ ನಿಮ್ಮನ್ನ ಹೊರಗಡೆ ದಬ್ಬಬೇಕಾಗತ್ತೆ ಅಂತ. ಇದನ್ನ ಕೇಳಿಸ್ಕೊಂಡೇ ಬಿಡ್ತಾಳೆ ಗೀತಾ. ಕೇಳಿಸ್ಕೊಂಡಂತ ಗೀತಾ ರೆಬಲ್ ಆಗಿ ಮನೆಯಿಂದ ಹೋಗ್ಬೇಕಾಗಿರೋದು ಅವರಲ್ಲ, ನೀನು ಜೈಲ್ಗೆ ಅಂತಕ್ಕಂಥ ವಿಶ್ವನ ಹೇಳೇ ಬಿಡ್ತಾಳ. ಹೇಳಿದ್ದೆ ತಡ ಈ ಕಡೆ ಕಿರಣ್ ಸತ್ಯನ ಒಪ್ಕೊಂಡು, ಏನ್ ಮಾಡ್ಕೊಳಕ್ಕಾಗತ್ತೆ, ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ ಅಂತ ಹೇಳ್ತಾನ, ಅಥವಾ ಹೆದ್ರಿ ಮೂಲೆ ಸೇರ್ತಾನ, ಅಥವಾ ಏನೂ ಮಾಡದೆ ಗೀತಾ ಸೈಲೆಂಟ್ ಆಗಿ ಇತ್ಕೊಂಡೆ ಯಾವ ರೀತಿ ಬ್ಲಾಕ್ ಲಾಕ್ ಮಾಡಬೇಕು ಕಿರಣ್ ಆ ರೀತಿ ಬ್ಲಾಕ್ ಲಾಕ್ ಮಾಡ್ಕೋತಾಳ. ಜೊತೆಗೆ ನಿಜವಾಗ್ಲೂ ಭಾನುಮತಿ ಸತ್ತಿದಾರ ಅಥವಾ ಭಾನುಮತಿಯ ಎಂಟ್ರಿಯೊಂದಿಗೆ ಕ್ಲೈಮ್ಯಾಕ್ಸ್ ಸಂಚಿಕೆ ನಡೆಯುತ್ತಾ, ಏನಾಗುತ್ತೆ ಇದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.